ಬೆಳ್ಳಂಬೆಳಗ್ಗೆ ಚಿಕ್ಕಬಳ್ಳಾಪುರ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳು ನಿಯಮ ಮೀರಿ ಸಂಚರಿಸುವ ಜೊತೆಗೆ ತೆರಿಗೆ ವಂಚನೆ ಮಾಡಿ ಪ್ರಯಾಣಿಕರನ್ನು ತುಂಬಿಕೊಂಡು ಸಂಚರಿಸುತ್ತಿದ್ದ ಐಷಾರಾಮಿ ಬಸ್ಸುಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಹೊರ ರಾಜ್ಯಗಳಲ್ಲಿ ನೋಂದಣಿಯಾಗಿ ಪರ್ಮಿಟ್ ಉಲ್ಲಂಘನೆ ಮಾಡಿ ಪ್ರಯಾಣಿಕರನ್ನು ತುಂಬಿಕೊಂಡು ಸಂಚರಿಸುತ್ತಿದ್ದ ಐಷಾರಾಮಿ ಬಸ್ಸುಗಳ ವಶಕ್ಕೆ ಪಡೆಯುವಲ್ಲಿ ಚಿಕ್ಕಬಳ್ಳಾಪುರ ಆರ್ಟಿಒ ಅಧಿಕಾರಿಗಳು ಯಶಸ್ವಿಯಾಗಿದ್ದಾರೆ. ವಿವಿಧ ರಾಜ್ಯಗಳ ನೋಂದಣಿ ಪಡೆದಿರುವ ಬಸ್ಸುಗಳು ಎಫ್ಸಿ ಮತ್ತು ಇನ್ಸೂರೆನ್ಸ್ ಹೊಂದಿದ್ದರೂ ಪರ್ಮಿಟ್ ಉಲ್ಲಂಘನೆ ಮಾಡುವ ಜೊತೆಗೆ ತೆರಿಗೆ ವಂಚನೆ ಮಾಡಿ ಸಂಚರಿಸುತ್ತಿದ್ದವು ಎಂದು ಆರ್ಟಿಒ ಅಧಿಕಾರಿಗಳು ತಿಳಿಸಿದ್ದಾರೆ. ಇತ್ತೀಚೆಗಷ್ಟೇ ಆಂಧ್ರಪ್ರದೇಶದ ಕರ್ನೂಲು ಸಮೀಪ ಐಷಾರಾಮಿ ಬಸ್ಸೊಂದು ಅಪಘಾತಕ್ಕೆ ಈಡಾಗಿ ಸುಟ್ಟು ಕರಕಲಾಗಿತ್ತು. ಈ ಅಪಘಾತದಲ್ಲಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಮಂದಿ ಸ್ಥಳದಲ್ಲೇ ಮೃತಪಟ್ಟಿದ್ದರು. ಇಂತಹ ಅನಾಹುತಗಳು ಮರುಕಳಿಸದಂತೆ ಮುಂಜಾಗ್ರತಾ ಕ್ರಮವಾಗಿ ತಪಾಸಣೆ ನಡೆಸುತ್ತಿರುವುದಾಗಿ ಆರ್ಟಿಒ ಅಧಿಕಾರಿ.
ಗಾಡಿ ಗಾಡಿ ಎಷ್ಟು ಜನ ಇದ್ದಾರೆ?
ಇನ್ನು ಮುಂಜಾನೆ ನಾಲ್ಕು ಗಂಟೆಗೆ ರಾಷ್ಟ್ರೀಯ ಹೆದ್ದಾರಿಗೆ ಇಳಿದ ಆರ್ಟಿಒ ಅಧಿಕಾರಿಗಳು ಸುಮಾರು ಹತ್ತು ಐಷಾರಾಮಿ ಬಸ್ಸುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಈ ಎಲ್ಲಾ ಬಸ್ಸುಗಳು ಪರ್ಮಿಟ್ ಉಲ್ಲಂಘನೆ ಮಾಡಿ ಪ್ರಯಾಣಿಕರನ್ನು ತುಂಬಿಕೊಂಡು ಸಂಚಾರ ಮಾಡುತ್ತಿರುವುದು ಬಹಿರಂಗವಾಗಿದ್ದು, ಎಲ್ಲಾ ಬಸ್ಸುಗಳನ್ನು ವಶಕ್ಕೆ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಬಸ್ಸುಗಳಲ್ಲಿ ಸಂಚರಿಸುತ್ತಿದ್ದ ಎಲ್ಲಾ ಪ್ರಯಾಣಿಕರನ್ನು ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ಸುಗಳಿಗೆ ತುಂಬಿ ಅವರ ನಿಗದಿತ ಸ್ಥಳಗಳಿಗೆ ಕಳಿಸಲಾಗಿದ್ದು, ಪ್ರಯಾಣಿಕರಿಗೆ ತೊಂದರೆಯಾಗದಂತೆ ಕ್ರಮ ವಹಿಸಲಾಗಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಹೊರರಾಜ್ಯದಲ್ಲಿ ನೋಂದಣಿಯಾಗಿರುವ ಈ ಬಸ್ಸುಗಳು ಮಾಸಿಕ ಸುಮಾರು ಒಂದೂವರೆಯಿಂದ ಎರಡು ಲಕ್ಷದಷ್ಟು ತೆರಿಗೆಯನ್ನು ವಂಚನೆ ಮಾಡುತ್ತಿದ್ದವು ಎಂದು ಅಧಿಕಾರಿಗಳು ತಿಳಿಸಿದ್ದು, ಇದರಿಂದ ದಾಳಿ ಮಾಡಿ ತೆರಿಗೆ ವಸೂಲಿಗೆ ಇಳಿದಿರುವುದಾಗಿ ತಿಳಿಸಿದ್ದಾರೆ. ತೆರಿಗೆ ವಂಚನೆ ಮಾಡುತ್ತಿರುವ ಐಷಾರಾಮಿ ಬಸ್ಸುಗಳ ವಿರುದ್ಧ ಕ್ರಮಕ್ಕೆ ಮುಂದಾಗಿರುವ ಆರ್ಟಿಒ ಅಧಿಕಾರಿಗಳು ಅದೇ ರೀತಿಯಲ್ಲಿ ತೆರಿಗೆ ವಂಚನೆ ಮಾಡಿ ಪ್ರತಿನಿತ್ಯ ನೂರಾರು ಸಂಖ್ಯೆಯಲ್ಲಿ ಸಂಚರಿಸುತ್ತಿರುವ ಗಣಿ ಟಿಪ್ಪರ್ಗಳ ವಿರುದ್ಧ ಯಾಕೆ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ಸಾರ್ವಜನಿಕರು ಪ್ರಶ್ನಿಸುತ್ತಿದ್ದು, ಇದಕ್ಕೆ ಆರ್‌ಟಿಒ ಅಧಿಕಾರಿಗಳ ಬಳಿ ಉತ್ತರ ಇಲ್ಲವಾಗಿದೆ. ಅಲ್ಲದೆ ಎಫ್ಸಿ ಇನ್ಸೂರೆನ್ಸ್ ಇಲ್ಲದೆ ಮಕ್ಕಳನ್ನು ತುಂಬಿಕೊಂಡು ಸಂಚರಿಸುತ್ತಿರುವ ಶಾಲಾ ವಾಹನಗಳ ವಿರುದ್ಧವೂ ಕ್ರಮ ಕೈಗೊಳ್ಳುವಲ್ಲಿ ಆರ್‌ಟಿಒ ಅಧಿಕಾರಿಗಳು ವಿಫಲರಾಗಿದ್ದಾರೆ ಎಂಬ ಆರೋಪಗಳು ಕೇಳಿಬಂದಿವೆ. ಇತ್ತೀಚೆಗೆ ಚಿಂತಾಮಣಿಯಲ್ಲಿ ನಡೆದ ಶಾಲಾ ಬಸ್ ಅಪಘಾತದಲ್ಲಿ ನಾಲ್ವರು ಮೃತಪಟ್ಟಿದ್ದರು. ಅದೇ ರೀತಿಯಲ್ಲಿ ಚಿಕ್ಕಬಳ್ಳಾಪುರದ ಪೈಲುಗುರ್ಕಿ ಸಮೀಪ ನಡೆದ ಶಾಲಾ ವಾಹನ ಅಪಘಾತದಲ್ಲಿ ವ್ಯಕ್ತಿಯೊಬ್ಬರು ಮೃತಪಟ್ಟಿದ್ದರು. ಈ ಎರಡು ಶಾಲಾ ವಾಹನಗಳಿಗೆ ಎಫ್ಸಿ ಆಗಲಿ ಇನ್ಸೂರೆನ್ಸ್ ಆಗಲಿ ಇರಲಿಲ್ಲ. ಆದರೂ ನಿಯಮ ಉಲ್ಲಂಘಿಸಿ ಸಂಚಾರ ಮಾಡುತ್ತಿರುವ ಶಾಲಾ ವಾಹನಗಳ ವಿರುದ್ಧ ಕ್ರಮ ಕೈಗೊಳ್ಳುವಲ್ಲಿ ಆರ್‌ಟಿಒ ಅಧಿಕಾರಿಗಳು ಸಂಪೂರ್ಣ ವಿಫಲರಾಗಿದ್ದಾರೆ. ಅಲ್ಲದೆ ನಿಯಮ ಉಲ್ಲಂಘಿಸಿ ಸಂಚಾರ ಮಾಡುತ್ತಿರುವ ಶಾಲಾ ವಾಹನಗಳ ವಿರುದ್ಧ ಕ್ರಮ ಕೈಗೊಳ್ಳಲು ಬಾಗೇಪಲ್ಲಿಯ ಖಾಸಗಿ ಶಾಲೆಯೊಂದಕ್ಕೆ ಆರ್‌ಟಿಒ ಅಧಿಕಾರಿಗಳು ಭೇಟಿ ನೀಡಿದಾಗ ನೋಟಿಸ್ ಪಡೆಯಲು ಕೂಡ ಶಾಲೆಯ ಗೇಟ್ ತೆಗೆಯದೆ ಉದ್ದಟತನ ಮೆರೆದಿದ್ದಾರೆ ಎಂದು ಖುದ್ದು ಅಧಿಕಾರಿಗಳೇ ಆರೋಪಿಸಿದ್ದಾರೆ. ಹಾಗಾದರೆ ನಿಯಮ ಉಲ್ಲಂಘಿಸಿ ಸಂಚಾರ ಮಾಡುತ್ತಿರುವ ಶಾಲಾ ವಾಹನಗಳ ವಿರುದ್ಧ ಕ್ರಮ ಕೈಗೊಳ್ಳುವ ಅಧಿಕಾರ ಯಾರಿಗಿದೆ ಎಂಬ ಪ್ರಶ್ನೆಗೆ ಉತ್ತರಿಸುವವರೇ ಇಲ್ಲವಾಗಿದ್ದಾರೆ. ಇನ್ನು ಚಿಕ್ಕಬಳ್ಳಾಪುರ ಆರ್‌ಟಿಒ ಅಧಿಕಾರಿಗಳು ಎಷ್ಟು ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂಬುದಕ್ಕೆ ನೀವು ನಡೆಯುತ್ತಿರುವ ಈ ಆದೇಶವೇ ನಿದರ್ಶನ. ಕಳೆದ ಕೆಲ ದಿನಗಳ ಹಿಂದೆ ನಿಗದಿಗಿಂತ ಹೆಚ್ಚು ತೂಕ ಹೊತ್ತು ಸಾಗುತ್ತಿದ್ದ ಟಿಪ್ಪರ್ಗಳನ್ನು ಖುದ್ದು ಚಿಕ್ಕಬಳ್ಳಾಪುರ ತಹಸೀಲ್ದಾರ್ ವಶಪಡಿಸಿಕೊಂಡಿದ್ದರು. ಹಾಗೆ ವಶಪಡಿಸಿಕೊಂಡ ಟಿಪ್ಪರ್ಗಳನ್ನ ಆರ್‌ಟಿಒ ಅಧಿಕಾರಿಗಳ ವಶಕ್ಕೆ ನೀಡಲಾಗಿದ್ದು, ನಿಯಮಾನುಸಾರ ಅದಕ್ಕೆ ಅನ್ಲೋಡ್ ಮಾಡಿ ದಂಡ ವಿಧಿಸಿ ಕಳಿಸಬೇಕಿದ್ದ ಟಿಪ್ಪರ್ಗಳನ್ನ ಆರ್‌ಟಿಒ ಅಧಿಕಾರಿಗಳು ಯಾವುದೇ ಪರೀಕ್ಷೆಯನ್ನು ಮಾಡದೆ ಕಳುಹಿಸಿಕೊಟ್ಟಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಗಣಿ ಟಿಪ್ಪರ್ ಮಾಲೀಕರೊಂದಿಗೆ ಶಾಮೀಲಾಗಿರುವ ಆರ್‌ಟಿಒ ಅಧಿಕಾರಿಗಳು ನಿಯಮ ಮೀರಿ ಅಧಿಕ ಭಾರ ಹೊತ್ತು ಅತಿ ವೇಗವಾಗಿ ಸಂಚರಿಸುತ್ತಿರುವ ಟಿಪ್ಪರ್ಗಳ ವಿರುದ್ಧ ಕ್ರಮ ಕೈಗೊಳ್ಳಲು ಕನಿಷ್ಠ ಪ್ರಯತ್ನವನ್ನು ಮಾಡುತ್ತಿಲ್ಲ. ಇನ್ನು ಶಾಲಾ ಬಸ್ಸುಗಳು ಎಫ್ಸಿ ಇನ್ಸೂರೆನ್ಸ್ ಇಲ್ಲದೆ ಸಂಚರಿಸುತ್ತಿದ್ದರೂ ಕ್ರಮ ಕೈಗೊಳ್ಳುವ ಧೈರ್ಯ ತೋರಿಲ್ಲ. ಆದರೆ ಹೊರ ರಾಜ್ಯದ ನೋಂದಣಿ ಹೊಂದಿರುವ ಬಸ್ಸುಗಳನ್ನು ಹಿಡಿದು ಯುದ್ಧ ಗೆದ್ದಂತೆ ಯಾಕೆ ಬೀಗುತ್ತಿದ್ದಾರೆ ಎಂದು ಪ್ರಜ್ಞಾವಂತರು ಪ್ರಶ್ನಿಸುತ್ತಿದ್ದಾರೆ.
ಇವರು ಈ ಸ್ಲೀ ಸ್ಲೀಪರ್ ಕೋಚ್ ಬಸ್ಸಸ್ಸು ಹೊರ ರಾಜ್ಯದಲ್ಲಿ ನೋಂದಣಿ ಮಾಡಿ ಇಲ್ಲಿ ನಮ್ಮ ರಾಜ್ಯದಲ್ಲಿ ಓಡಿಸ್ತಾ ಇದ್ದಾರೆ. ನಮ್ಮ ರಾಜ್ಯಕ್ಕೆ ಯಾವುದೇ ಥರದ ತೆರಿಗೆ ಅಂತೂ ಕಟ್ತಾ ಇಲ್ಲ. ಇವರು ಇವರು ತೆರಿಗೆ ಕಟ್ಟಬೇಕು. ಸುಮಾರು ಕ್ವಾರ್ಟ್ರಿಗೆ ಒಂದೊಂದು ಗಾಡಿಗೆ ಲಕ್ಷದ ಮೂವತ್ತು ಸಾವಿರದಿಂದ ಒಂದು ಲಕ್ಷದ ಮೂವತ್ತು ಸಾವಿರದಿಂದ ಎರಡು ಲಕ್ಷ ರೂಪಾಯಿವರೆಗೂ ಟ್ಯಾಕ್ಸ್ ಬರುತ್ತೆ.
ಅಲ್ಲ ಐತೆ.
ಅದ್ರ ಜೊತೆಲಿ ವೈಲೇಷನ್, ಇಂಡಿವಿಜುವಲ್ ಪಿಕಪ್ ಮಾಡಿ ಸ್ಟೇಜ್ ಕ್ಯಾರಿಯೇಜ್ ಥರ ಯೂಸ್ ಮಾಡ್ತಾ ಇರ್ತಾರೆ. ಸೊ ಹಂಗಾಗಿ ಈಗ ಕಮಿಷನರ್ ಸಾಹೇಬರು ಆದೇಶದ ಮೇರೆಗೆ ನಾವು ವೆಹಿಕಲ್ಸ್ ಎಲ್ಲ ಸೀಸ್ ಮಾಡಿದ್ವಿ. ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ನಾಲ್ಕು ಗಂಟೆಯಿಂದ ಇನ್ನೂ ಮುಂದುವರಿತಾ ಇದೆ. ಎಷ್ಟು ಸುಮಾರು ಎಷ್ಟು ಹತ್ತು ಗಾಡಿನ ಹತ್ತು ಗಾಡಿ.
ಸರ್, ಇವಾಗ
ಡಾಕ್ಯುಮೆಂಟ್ಸ್ ಅಂದರೆ ಇನ್ಶೂರೆನ್ಸು, ಫಿಟ್ನೆಸ್ ಎಲ್ಲ ಇದ್ದೇ ಇರುತ್ತೆ. ಟ್ಯಾಕ್ಸ್ ನಮ್ಮ ರಾಜ್ಯದ ತೆರಿಗೆ ಇರಲ್ಲ. ಸೊ ಮತ್ತೆ ವೈಲೇಷನ್, ಪರ್ಮಿಟ್ ಇರುತ್ತೆ, ಪರ್ಮಿಟ್ ವೈಲೇಷನ್ ಎರಡು ಥರದ್ದು. K S R T C bus arrangement ಮಾಡಿದ್ವಿ. ಸಾಹೇಬರು, ಕಮಿಷನರ್ ಸಾಹೇಬ್ರು ಹೇಳಿದರು ಎಲ್ಲ ಅರೇಂಜ್ಮೆಂಟ್ಸ್ ಮಾಡಿಕೊಂಡು ಆನಂತರ ಕಾರ್ಯಾಚರಣೆ ಮಾಡಬೇಕು ಅಂತ. ಸೊ ಹಂಗಾಗಿ ನಾವು K S R T C bus arrangement ಮಾಡಿ ಪ್ಯಾಸೆಂಜರ್ಸ್ ಎಲ್ಲ K S R T C ಬಸ್ಸಲ್ಲಿ ಕಳಿಸಿ ಮತ್ತೆ ನಾವು ಎನ್ಫೋರ್ಸ್ಮೆಂಟ್ ಮಾಡಿರೋದು.
ಸರ್, ಇದೇ ಮೊದಲ ಬಾರಿಗೆ ನೀವು ಗಾಡಿ ನಿಲ್ಲಿಸಿ ಮಾಡ್ತಾ ಇದ್ದೀರಾ? ಈ ಹಿಂದೆ ಯಾಕೆ ಮಾಡಿಲ್ಲ ಅಂತ?
ಮೊದಲು ಬಾರಿ ಅಂತೇನಲ್ಲ, ಈ ಈ ಮೊದಲು ನಾವು ಚಿಕ್ಕಬಳ್ಳಾಪುರದಲ್ಲಿ ಮಾಡಿದ್ದೀವಿ. ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಒಂದು ಹನ್ನೆರಡು ಗಾಡಿ ನಿಲ್ಲಿಸಿದ್ವಿ, ಟ್ವೆಂಟಿ ಟೂ ಅಲ್ಲಿ ಒಂದು ಹತ್ತು ಗಾಡಿ ನಿಲ್ಲಿಸಿದ್ವಿ.
ಇನ್ನು ಸ್ವಲ್ಪ ಹಿಂದೆ ಎಳ್ಕೊ ಕ್ಯಾಮ್ರಾ. ಇಲ್ಲ, ಇನ್ನು ಸ್ವಲ್ಪ ಹತ್ತು ಕಡೆ.
ಮಾಡಿದ್ವಿ, ಮಾಡ್ತಿದ್ದೀವಿ. ಎನ್ಫೋರ್ಸ್ಮೆಂಟಲ್ಲೂ ನಾವು ಚೆಕಿಂಗ್ ಮಾಡ್ತಿದ್ವಿ, ಕೇಸ್ ಬರಿತಾ ಇದ್ದೀವಿ. ಉಳಿದಂತೆ ನಾವು ನೋಟಿಸ್ ಇಶ್ಯೂ ಮಾಡ್ತಾ ಇದ್ದೀವಿ. ಮಾನ್ಯ ಲೋಕಾಯುಕ್ತ ಸಾಹೇಬರ ಆದೇಶದ ಮೇರೆಗೆ ನಾವು ನೋಟಿಸ್ ಇಶ್ಯೂ ಮಾಡ್ತಾ ಇದ್ದೀವಿ. ನಮಗೆ ಈಗ ಪ್ರಾಬ್ಲಮ್, ಮೊನ್ನೆ ನಮ್ಮ ನರಸೇಗೌಡರು ಯಾವುದಪ್ಪ ಸ್ಕೂಲ್ ಅದು, ಶಾರದಾ ಪಬ್ಲಿಕ್ ಸ್ಕೂಲ್ ಬಾಗೇಪಲ್ಲಿಗೆ ಹೋಗಿದ್ರು. ಅಲ್ಲಿ ಗೇಟು ಸಹ ತೆರೆದಿಲ್ಲ ಅವರು. ಒಂದು ಆಫೀಸರ್ ಹೋಗಿ ಜೀಪ್ ತಗೊಂಡು ಹೋಮ್ ಗಾರ್ಡ್ಸ್ ಎಲ್ಲ ಹೋಗಿದ್ರು ಸಹ ಗೇಟು ತೆಗ್ದಿಲ್ಲ.
ಇನ್ನೂ ಹತ್ತು ಕಡೆಗೆ ನಿಂಗೆ ನೀಟಾಗಿ ಬರುತ್ತಲ್ಲ.
ಅಂತ ಟೈಮಲ್ಲಿ ನಾವು ಏನು ಮಾಡೋದು ಅನ್ನೋದು ನಮಗೂ ಅರ್ಥ ಆಗ್ತಿಲ್ಲ. ಅದಕ್ಕೆ ನಾವು ಏನು ಮಾಡಿದ್ವಿ, ನೋಟಿಸು ಆ ಶಾಲೆ ಗೇಟ್ಗೆ ಅಂಟಿಸ್ ಬಂದಿದ್ದೀವಿ. ಈ ರೀತಿ ಪ್ರಾಬ್ಲಮ್ಸು ಇದೆ, ಬಟ್ ನೋಟಿಸ್ ಅಂತೂ ಜಾರಿ ಮಾಡ್ತಾ ಇದ್ದೀವಿ. ನಾವು ಎನ್ಫೋರ್ಸ್ಮೆಂಟ್ ಅಂತ ಮಾಡ್ತಾ ಇದ್ದೀವಿ, ಕೇಸುಗಳು ಬರಿತಾ ಇದ್ದೀವಿ. ಎಷ್ಟು ಕೇಸು ಆಗಿದೆಯಪ್ಪ ನಮ್ಮಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಸ್ಕೂಲ್ ಬಸ್ ಸ್ಕೂಲ್ ಬಸ್ಸಲ್ಲಿ? ಮೊನ್ನೆ ಒಂದು ಬಸ್ ಸೀಸ್ ಮಾಡಿದ್ದೆ ಸರ್. ಹ್ಞೂ ಚೆಕ್ ರಿಪೋರ್ಟ್ ಓಕೆ, ಚೆಕ್ ರಿಪೋರ್ಟ್ಸು ಆಗಿದೆ, ಸುಮಾರು ಚೆಕ್ ರಿಪೋರ್ಟ್ಸ್ ಆಗಿದೆ, ಚೆಕ್ ಮಾಡಿದ್ವಿ. ಈಗ ಮೊನ್ನೆ ನೋಡಿ ಈ ಕರ್ನೂಲಲ್ಲಿ ನಿಮ್ಗೆ ಗೊತ್ತಿರಬೇಕು, ಬಸ್ ಫೈರ್ ಆಯಿತು. ಸೊ ಹಂಗಾಗಿ ನಾವೆಲ್ಲ ವೆಹಿಕಲ್ ಚೆಕ್ ಮಾಡ್ತಾ ಇದ್ದೀವಿ. ಲೆಕ್ನಸ್ ಏನಾದರೂ ಇದ್ದರೆ ಅದನ್ನು ನಾವು ಚೆಕ್ ರಿಪೋರ್ಟಲ್ಲಿ ಮೆನ್ಷನ್ ಮಾಡ್ತೀವಿ.
News bureau, C T V news, Chikkaballapur.